Hi friends, welcome back to my channel. Gruhalakshmi Yojana ಏಳನೇ ಕಂತಿನ ಹಣದ ಬಗ್ಗೆ ಸಾಕಷ್ಟು ಜನ ಕೇಳ್ತಾ ಇದ್ರಿ. ಅಂದರೆ ಯಾವಾಗ ಬಿಡುಗಡೆ ಆಗುತ್ತೆ, ಇನ್ನೂ ಕೂಡ ಬಿಡುಗಡೆ ಆಗಲಿಲ್ವಲ್ಲ, ನಮ್ಮ ಖಾತೆಗಳಿಗೆ ಇನ್ನೂ ಕೂಡ ಜಮೆ ಆಗಿಲ್ಲ, ಯಾವಾಗ ಆಗುತ್ತೆ, ಇದೇ ತಿಂಗಳಲ್ಲಿ ಮಾಡ್ತಾರೆ ಅಂತೇಳಿ ಸಾಕಷ್ಟು ಜನ ಕೇಳ್ತಾ ಇದ್ರಿ. ಇದೇ ತಿಂಗಳಲ್ಲಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸ್ಕೊಟ್ಟಿದ್ದಾರೆ. ಒಂದು ಡೇಟನ್ನು ಕೂಡ ಹೇಳಿದ್ದಾರೆ. ಈ ಡೇಟಲ್ಲಿ ನಾವು ಏಳನೇ ಕಂತಿನ ಹಣನ ಬಿಡುಗಡೆ ಮಾಡ್ತೀವಿ. ಜೊತೆಗೆ ಇಲ್ಲಿ ಕೆಲವೊಂದೊಂದಿಷ್ಟು ರೂಲ್ಸ್ಗಳನ್ನ ನೀವು ಫಾಲೋ ಮಾಡಲೇಬೇಕಾಗುತ್ತೆ. ನಾವು ಇಂಥವರಿಗೆ ಮಾತ್ರನೇ ಏಳನೇ ಕಂತಿನ ಹಣ ಬಿಡುಗಡೆ ಮಾಡ್ತೀವಿ. ಇಲ್ಲಿ ಕೆಲವೊಂದೊಂದಿಷ್ಟು ಫಲಾನುಭವಿಗಳು ಏಳನೇ ಕಂತಿನ ಹಣನೂ ಕೂಡ ಬರೋದಿಲ್ಲ ಅಂತೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸ್ಕೊಟ್ಟಿದ್ದಾರೆ. ಹಾಗಾದರೆ ಯಾರಿಗೆಲ್ಲ ಬರುತ್ತೆ, ಯಾರಿಗೆಲ್ಲ ಬರೋದಿಲ್ಲ ಅಂತೇಳಿ ಇವತ್ತಿನ ವೀಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗಳ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನೆ ಏಳನೇ ಕಂತಿನ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಇದಕ್ಕೆ ಒಂದು ದಿನಾಂಕನೂ ಕೂಡ ಫಿಕ್ಸ್ ಮಾಡಿದ್ದಾರೆ. ಯಾವ ದಿನಾಂಕ ಅಂತ ಹೇಳ್ಬಿಟ್ಟು ನಾನು ತಿಳಿಸ್ಕೊಡ್ತೀನಿ ಮುಂದೆ. ಅದಕ್ಕೂ ಮೊದಲು ಇಲ್ಲಿ ಕೆಲವೊಂದೊಂದಿಷ್ಟು ರೂಲ್ಸ್ಗಳನ್ನ ಫಾಲೋ ಮಾಡಬೇಕಂತ ಹೇಳಿ ಇಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಏನು ರೂಲ್ಸನ್ನು ಫಾಲೋ ಮಾಡಬೇಕಂತಂದರೆ ಸಾಕಷ್ಟು ದಿನದಿಂದ ಹೇಳ್ತಾನೆ ಇದ್ದಾರೆ. ನಿಮ್ಮ ರೇಷನ್ ಕಾರ್ಡಲ್ಲಿ, ನಿಮ್ಮ ಆಧಾರ್ ಕಾರ್ಡಲ್ಲಿ, ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕಲ್ಲಿ ನೇಮು ಬಂದು ಕರೆಕ್ಟಾಗಿ ಇರಬೇಕು, ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗಬೇಕು. ಇವಾಗ ಫಾರ್ ಎಕ್ಸಾಂಪಲ್ ನಿಮ್ಮ ಹೆಸರು ಶ್ರುತಿ ಆರ್ ಅಂತ ಇರುತ್ತೆ ಅಂತ ತಿಳ್ಕೊಳ್ಳಿ. ನೀವು ಬರೀ ರೇಷನ್ ಕಾರ್ಡಲ್ಲಿ ಬರೀ ಶ್ರುತಿ ಅಂತ ಕೊಟ್ಟಿರ್ತೀರ, ಬ್ಯಾಂಕ್ ಅಕೌಂಟಲ್ಲಿ ಶ್ರುತಿ ಆರ್ ಅಂತಲೇ ಇರುತ್ತೆ. ಇವಾಗ ಏನಾಗುತ್ತೆ, ರೇಷನ್ ಕಾರ್ಡಲ್ಲಿ ಬರೀ ಶ್ರುತಿ ಅಂತ ಉಳಿಯುತ್ತೆ, ಆಧಾರ್ ಕಾರ್ಡಲ್ಲಿ ಮತ್ತು ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಶ್ರುತಿ ಆರ್ ಅಂತ ಬರುತ್ತೆ. ಸೊ ಇಲ್ಲಿ ಜಸ್ಟ್ ಒಂದೇ ಒಂದು ಇನ್ಶಿಯಲ್ ಕೂಡ ಮಿಸ್ಟೇಕ್ ಆದ್ರೂ ಕೂಡ ಅಂಥವರಿಗೆ ಹಣ ಸ್ಟಾಪ್ ಆಗ್ತಾ ಇದೆಯಂತೆ. ಇವಾಗ ಕೆಲವ್ರಿಗೆ ಏನಾಗಿದೆ ಅಂತಂದರೆ ಒಂದು ಮೂರು ನಾಲ್ಕು ಕಂತವರೆಗೂ ಹಣ ಯಾವುದೇ ರೀತಿ ತೊಂದರೆ ಇಲ್ಲದೆ ಇರೋ ಥರ ಬಂದಿದೆ. ಐದನೇ ಕಂತು ಆರನೇ ಕಂತಿಂದ ಹಣ ಸ್ಟಾಪ್ ಆಗಿದೆ. ಅವ್ರಿಗೆಲ್ಲರಿಗೂ ಕೂಡ ಸೇಮ್ ಇದೇ ಪ್ರಾಬ್ಲಮ್ ಆಗಿದೆ. ಅಂತಂದರೆ ರೇಷನ್ ಕಾರ್ಡಲ್ಲಿ ಮತ್ತು ನಿಮ್ಮ ಆಧಾರ್ ಕಾರ್ಡಲ್ಲಿ, ಬ್ಯಾಂಕ್ ಪಾಸ್ಬುಕ್ಕಲ್ಲಿ ನೇಮ್ ಏನಾದರೂ ಸ್ವಲ್ಪನಾದರೂ ಮಿಸ್ ಮ್ಯಾಚ್ ಇದೆ, ಜಸ್ಟ್ ಒಂದೇ ಒಂದು ಸ್ಪೆಲ್ಲಿಂಗಲ್ಲಿ ಮಿಸ್ ಮ್ಯಾಚ್ ಇದೆ ಅಂತಂದ್ರೂ ಕೂಡ ಅಂಥವ್ರಿಗೆ ಹಣ ಹೋಗಿಲ್ವಂತೆ. ಈ ಒಂದು ಮೂರಲ್ಲೂ ಕೂಡ ಒಂದೇ ರೀತಿಯಾಗಿ ಹೆಸರಿತ್ತು ಅಂತಂದರೆ ಮಾತ್ರನೇ ಏಳನೇ ಕಂತಿನ ಹಣದಿಂದ ನಿಮ್ಗೆ ಇನ್ನು ಮುಂದೆ ಬರ್ತಾ ಹೋಗುತ್ತೆ. ಏನಾದರೂ ಒಂದೇ ಒಂದು ಸ್ಪೆಲ್ಲಿಂಗ್, ಒಂದು ಲೆಟರ್ ಏನಾದರೂ ಮಿಸ್ಟೇಕ್ ಇತ್ತು ಅಂದ್ರೂ ಕೂಡ ನಿಮಗೆ ಹಣ ಬರೋದಿಲ್ಲ ಅಂತೇಳಿ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇನೆ ತಿಳಿಸ್ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಈಗಲೇ ನಿಮ್ಮ ರೇಷನ್ ಕಾರ್ಡು, ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕು ಮೂರನ್ನು ಕೂಡ ಟೆಸ್ಟ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ಅಂತಂದರೆ ಎಲ್ಲ ಕರೆಕ್ಟ್ ಇದೆಯಾ, ಒಂದೇ ಒಂದು ಲೆಟರು ಕೂಡ ತಪ್ಪಾಗಿರಬಾರ್ದು, ಸೇಮ್ ಇರಬೇಕು. ಹಾಗಿದ್ರೆ ಮಾತ್ರನೇ ಇನ್ನು ಮುಂದೆ ನಿಮಗೆ ಹಣ ಬರ್ತಾ ಹೋಗುತ್ತೆ. ಇವಾಗ ಏನು ರೂಲ್ಸ್ ಅಂತ ಗೊತ್ತಾಯ್ತಲ್ವ, ಈ ರೂಲ್ಸ್ನ ಎಲ್ಲರೂ ಕಡ್ಡಾಯವಾಗಿ ಫಾಲೋ ಮಾಡಲೇಬೇಕು. ಇವಾಗ ನೆಕ್ಸ್ಟ್ ಏಳನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತಲೂ ಕೂಡ ತಿಳಿಸ್ಕೊಡ್ತೀನಿ ನೋಡಿ. ಈ ಪ್ರತಿ ತಿಂಗಳು ಏನಾಗ್ತಾ ಇತ್ತು ಅಂತಂದರೆ ಮಂತ್ ಮೊದಲನೇ ವಾರದಲ್ಲಿ ಎರಡನೇ ವಾರದಲ್ಲೇ ಬಿಡುಗಡೆ ಮಾಡ್ತಾಯಿದ್ರು. ಆದರೆ ಈ ತಿಂಗಳಲ್ಲಿ ಏಳನೇ ಕಂತಿನ ಹಣ ಬಿಡುಗಡೆ ಮಾಡೋದಕ್ಕೆ ಇವತ್ತು ಇಪ್ಪತ್ತನೇ ತಾರೀಕಾದರೂ ಕೂಡ ಇನ್ನೂ ಬಿಡುಗಡೆ ಮಾಡಿಲ್ಲ. ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಯಾವ ಡೇಟ್ ಹೇಳಿದ್ದಾರೆ ಅಂತಂದರೆ ನಾವು ಇನ್ನು ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಒಳಗಡೆನೆ, ಅಂತಂದರೆ ಇನ್ನು ಐದು ದಿನದ ಒಳಗಾಗಿಯೇ ನಾವು ಏಳನೇ ಕಂತಿನ ಹಣನ ಬಿಡುಗಡೆ ಮಾಡ್ತೀವಿ. ಯಾರು ಕೂಡ ಬರೋದಿಲ್ಲ ಕೊಡೋದಿಲ್ಲ ಅಂತ ತಿಳ್ಕೊಬೇಡಿ, ನಾವು ಹಂಡ್ರೆಡ್ ಪರ್ಸೆಂಟ್ ಇಪ್ಪತ್ತೈದನೇ ತಾರೀಕಷ್ಟರಲ್ಲಿ ಬಿಡುಗಡೆ ಮಾಡ್ತೀವಿ ಅಂತೇಳಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಕೇವಲ ಇನ್ನೊಂದು ಐದು ದಿನದಲ್ಲಿ ಎಲ್ಲರ ಖಾತೆಗಳಿಗೂ ಕೂಡ ಜಮಾ ಆಗೋದಕ್ಕೆ ಶುರುವಾಗುತ್ತೆ. ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ. ಬೇಕಾದರೆ ನಾನು ಇನ್ನೂ ಒಂದು ಸಾರಿ ತಿಳಿಸ್ಕೊಡ್ತೀನಿ ಯಾವತ್ತು ಬಿಡ್ ಬಿಡುಗಡೆ ಆಗಿದೆ, ಎಲ್ಲ ಫಲಾನುಭವಿಗಳ ಖಾತೆಗೆ ಯಾವತ್ತು ಜಮಾ ಆಗೋದಕ್ಕೆ ಶುರುವಾಗಿದೆ ಅಂತ ತಿಳಿಸ್ಕೊಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮಾಹಿತಿಯಿಂದ ಉಪಯೋಗ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you.